ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟ್ ಆದ ವಿಡಿಯೋ ಆಗಿದೆ. ಅಂದರೆ ಅಡಿಕೆ ಬೆಳೆಗೆ ಎಷ್ಟು ನೀರು ಬೇಕು, ಎಷ್ಟು ಗೊಬ್ಬರ ಹಾಕಬೇಕು, ಯಾವ ಟೈಮಲ್ಲಿ ಬೆಳೆ ಕೊಡುತ್ತೆ ಎಲ್ಲ ಸಂಪೂರ್ಣ ವಿವರವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡಲಿದ್ದೇನೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಕಮೆಂಟ್ ಮೂಲಕನೂ ನಮಗೆ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ನಾವು. ಅಡಿಕೆ ಮತ್ತು ತೆಂಗುವಿಗೆ ತಾಯಿ ಬೇರಿಲ್ಲ, ಅದಕ್ಕೆ ಹೆಚ್ಚಂದರೆ ಸ್ವಲ್ಪನೇ ನೀರು ಬೇಕು ಫ್ರೆಂಡ್ಸ್. ಅದರ ಬೇರು ಬಂದು ಮೂರು ಅಡಿ ಅಗಲವಿರುತ್ತದೆ, ಒಂದೂವರೆ ಅಡಿ ಕೆಳಗೆ ಇರುತ್ತದೆ. ಅದಕ್ಕೆ ನಾವು ಜಾಸ್ತಿ ನೀರು ಕೊಟ್ಟು ಏನು ಪ್ರಯೋಜನವಿಲ್ಲ. ಅಂದರೆ ಅದಕ್ಕೆ ಎಷ್ಟು ಬೇಕು ಅಷ್ಟೇ ಕೊಡಬೇಕು. ನೀವು ಯಾವ ರೀತಿಯಲ್ಲಿ ಬೇಕಾದರೂ ನೀರು ಕೊಡಿ, ಆದರೆ ನೀವು ಕೊಡುವ ನೀರು ಮಿತವಾಗಿರಲಿ, ಇಲ್ಲವೆಂದರೆ ನಮ್ಮ ಕೃಷಿಗೆ ತೊಂದರೆಯಾಗುತ್ತದೆ. ಕೆಲವು ಕಡೆ ನೀರನ್ನು ಸುಮ್ಮನೆ ಹೀಗೆ ಬಿಟ್ಟಿರ್ತಾರೆ, ಅಂದರೆ ಫಲವತ್ತು ಆಗಲಿ ಎಂದು. ಆದರೆ ಗಿಡಕ್ಕೆ ಏನು ಪ್ರಯೋಜನವಿಲ್ಲ, ಬರೀ ಭೂಮಿ ತೇವಾಂಶ ಇರುತ್ತದೆ ಅಷ್ಟೇ. ಗಿಡಕ್ಕೆ ನೀರು ಕೊಡಲು ನೀವು ಟ್ರಿಪ್ಲಿಕೇಶನ್ ಬಳಸಬಹುದು, ಸ್ಪ್ರಿಂಕ್ಲರನ್ನು ಬಳಸಬಹುದು ಮತ್ತು ಪೈಪನ್ನು ಕೂಡ ಬಳಸಬಹುದು. ಆದರೆ ಒಂದೊಂದರಲ್ಲಿ ಬರುವ ನೀರಿನ ಅಳತೆ ವ್ಯತ್ಯಾಸವಾಗಿರುತ್ತದೆ. ಅದನ್ನು ನೋಡಿಕೊಂಡು ನಾವು ಗಿಡಕ್ಕೆ ಅಪ್ಲೈ ಮಾಡೋದು ಒಳ್ಳೆಯದು. ನಾವು ಮಾಮೂಲಾಗಿ ಉಪಯೋಗಿಸುವ ಸ್ಪ್ರಿಂಕ್ಲರ್ನ ನೀರು ಗಂಟೆಗೆ ಸಾವಿರದ ಏಳುನೂರ ಐವತ್ತು ಲೀಟರ್ ಹೋಗುತ್ತದೆ. ಇದರಂತೆಯೇ ಇನ್ನೂ ಕೂಡ ಯಾವುದರಲ್ಲಿ ನೀವು ನೀರು ಅಪ್ಲೈ ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿದೆ. ಅದರ ವಿವರವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ, ನಂತರ ನೀವು ಗಿಡಕ್ಕೆ ಅಪ್ಲೈ ಮಾಡಿ. ಒಂದು ಯೂನಿಟಲ್ಲಿ ಎಷ್ಟು ನೀರು ಬೀಳ್ತದೆ ಎಂದು ನೋಡಿ ಆಮೇಲೆ ಗಿಡಕ್ಕೆ ಅಪ್ಲೈ ಮಾಡಿದರೆ ನಿಮ್ಮ ನೀರು ವೇಸ್ಟ್ ಆಗಲ್ಲ, ಗಿಡಕ್ಕೆ ಬೇಕಾದ ನೀರು ಕರೆಕ್ಟಾಗಿ ಸಿಗುತ್ತದೆ. ಮತ್ತು ಗಿಡಗಳಿಗೆ ಎಲ್ಲ ಸಮಯದಲ್ಲೂ ಒಂದೇ ಥರ ನೀರು ಕೊಡೋಕ್ಕಾಗಲ್ಲ. ಅಂದರೆ ಬೇಸಿಗೆಯಲ್ಲಿ ನೀರು ಜಾಸ್ತಿ ಬೇಕಾಗುತ್ತದೆ, ಅದಕ್ಕೆ ನಾವು ಬೇಸಿಗೆಯಲ್ಲಿ ಜಾಸ್ತಿ ನೀರು ಕೊಡಬೇಕು. ಆದರೆ ರೈತರು ಮಾಡುವ ಮೊದಲು ಮೊದಲನೇ ತಪ್ಪೇನೆಂದರೆ ಬೇಸಿಗೆಯಲ್ಲಿ ನೀರು ಕಡಿಮೆ ಕೊಡ್ತಾರೆ, ನೀರು ಇರುವಾಗ ನೀರು ಜಾಸ್ತಿ ಕೊಡ್ತಾರೆ. ಅದರಿಂದ ಗಿಡ ಗಿಡಗಳಿಗೆ ಪೆಟ್ಟು ಬೀಳ್ತದೆ. ಅದರ ಬುಡಕ್ಕೆ ಮಾತ್ರ ಸರಿಯಾದ ನೀರಾವರಿ ಯೋಜನೆ ಆದರೆ ಆ ಗಿಡಕ್ಕೆ ಎಷ್ಟು ಬೇಕು ಅಷ್ಟೇ ಪೋಷಕಾಂಶಗಳನ್ನು ಎಳೆದುಕೊಳ್ಳಲು ಸಹಾಯವಾಗುತ್ತದೆ. ನಾವು ಜಾಸ್ತಿ ನೀರು ಕೊಟ್ಟರೆ ಬರೀ ಆಚೆ ಈಚೆ ನೀರು ಹೋಗಿ ಭೂಮಿಗೆ ಹೋಗುತ್ತದೆ ಅಷ್ಟೇ, ಆದರೆ ಗಿಡಗಳಿಗೆ ಏನು ಪ್ರಯೋಜನವಿಲ್ಲ. ಅಡಿಕೆ ಗಿಡ ಹೆಚ್ಚಂದರೆ ಮೂರರಿಂದ ನಾಲ್ಕು ಲೀಟರ್ ನೀರು ಬೇಕಾಗುತ್ತದೆ ಅಷ್ಟೇ. ಡ್ರಿಪ್ ಇರಿಗೇಷನ್ ಉಪಯೋಗಿಸಿ ಎಂಟರಿಂದ ಹನ್ನೆರಡು ಲೀಟರ್ ಒಂದು ಗಿಡಕ್ಕೆ ನೀರು ಕೊಟ್ಟು ಒಳ್ಳೆ ಫಲವನ್ನು ಪಡೆಯುವ ರೈತರು ಕೂಡ ಇದ್ದಾರೆ.
ಗಿಡದ ಬುಡಕ್ಕೆ ಹುಲ್ಲು ಅಥವಾ ಸೋಗೆಗಳನ್ನು ಕಟ್ ಮಾಡಿ ಹಾಕಿ ಅದರ ಮೇಲೆ ಡ್ರಿಪ್ ಇರಿಗೇಷನ್ ಕೊಟ್ಟು ನೀರನ್ನು ಹಾಕಿದರೆ ತುಂಬ ಫಲವತ್ತಾಗಿರುತ್ತದೆ. ಅದು ಕೂಡ ಡ್ರಿಪ್ ಇರಿಗೇಷನ್ ಆದರೆ ನೀವು ಡೈಲಿ ನೀರನ್ನು ಅಪ್ಲೈ ಮಾಡಬೇಕು. ಇಲ್ಲಾಂದರೆ ಮಣ್ಣು ಡ್ರೈ ಆಗಿ ಮತ್ತೆ ಆ ಡ್ರೈ ಮಣ್ಣು ತೇವಾಂಶವಾಗಲು ನೀರು ಜಾಸ್ತಿ ಬೇಕಾಗುತ್ತದೆ. ಸ್ಪ್ರಿಂಕ್ಲರಲ್ಲಿ ನೀರು ಕೊಡುವವರಿಗೆ ಏನು ಮಾಡಬೇಕಂದ್ರೆ, ವಾರದಲ್ಲಿ ಒಂದೇ ಸಲ ನೀರು ಕೊಡುವುದು, ಐದಾರು ಗಂಟೆ ಮಿಷಿನನ್ನು ಆನ್ ಮಾಡಿ ಕೊಡುವುದರ ಬದಲು ವಾರದಲ್ಲಿ ಮೂರು ಸಲ ಕೊಡಿ, ಅಂದರೆ ಒಂದೊಂದು ಗಂಟೆ ಕೊಡಿ. ಆಗ ನೀರು ಕೂಡ ಉಳಿತಾಯ ಆಗುತ್ತದೆ, ನೀರು ವೇಸ್ಟ್ ಕೂಡ ಆಗಲ್ಲ. ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕರೆಕ್ಟಾಗಿ ಸಿಗುತ್ತದೆ. ಗಿಡಗಳಿಗೆ ಸಣ್ಣದಿರುವಾಗಲೇ ಸರಿಯಾದ ನೀರನ್ನು ಕೊಟ್ಟು ಅಭ್ಯಾಸ ಮಾಡಿದರೆ ಅದು ದೊಡ್ಡದಾಗಲು ಆಗಲು ಅದಕ್ಕೆ ಅಭ್ಯಾಸವಾಗುತ್ತದೆ. ಒಂದೇ ಥರ ನೀರು ಸ್ವೀಕರಿಸಿ ಅದು ಯಾವುದೇ ತೊಂದರೆಗೆ ಒಳಗಾಗಲ್ಲ. ಯಾವಾಗಲೂ ಗಿಡಕ್ಕೆ ನೀರು ಸಾಕಾಗುತ್ತದೆ ಎಂದು ತಿಳಿಯಲು ಅದರ ತುದಿಯನ್ನು ನೋಡಿ, ಅದರ ಈ ಸೋಗೆಯನ್ನು ನೋಡಿ ನಮಗೆ ತಿಳಿದುಕೊಳ್ಳ ಕೊಳ್ಳಬಹುದು. ಈ ಮಂಗಳಗಿರಿ ಗಿಡಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತದೆ, ಅದಕ್ಕೆ ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು. ನೆನಪಿರಲಿ, ಆದರೆ ನಿಮ್ಮ ಏರಿಯಾ ನೋಡಿಕೊಂಡು ನಿಮ್ಮ ಗಿಡವಿರುವ ಜಾಗದಲ್ಲಿ ಜಾಸ್ತಿ ಬಿಸಿಲಿದ್ದರೆ, ಅಂದರೆ ಉಷ್ಣಾಂಶ ಜಾಸ್ತಿ ಇದ್ದರೆ ನೀವು ಸ್ವಲ್ಪ ನೀರು ಜಾಸ್ತಿಯನ್ನೇ ಹಾಕಬೇಕಾಗುತ್ತದೆ. ಕೆಲವು ರೈತರು ಗಿಡಗಳಿಗೆ ಗೊಬ್ಬರವನ್ನು ಕೂಡ ವರ್ಷಕ್ಕೆ ಒಮ್ಮೆ ಕೊಡ್ತಾರೆ. ಆದರೆ ಅದೇ ಗೊಬ್ಬರವನ್ನು ಒಂದು ಎರಡು ತಿಂಗಳಿಗೊಮ್ಮೆ, ಅಂದರೆ ವರ್ಷಕ್ಕೆ ಒಂದು ನಾಲ್ಕು ಸಲ ಐದು ಸಲ ಕೊಟ್ಟರೆ ಅದು ಗೊಬ್ಬರನೂ ಉಳಿತಾಯವಾಗುತ್ತದೆ, ಗಿಡಕ್ಕೆ ಸರಿಯಾದ ಗೊಬ್ಬರ ಸಿಗುತ್ತದೆ. ಒಂದು ಗಿಡಕ್ಕೆ ಸರಿಯಾದ ರೀತಿಯಲ್ಲಿ ನೀರು, ಸರಿಯಾದ ರೀತಿಯಲ್ಲಿ ಗೊಬ್ಬರ, ಸರಿಯಾದ ರೀತಿಯಲ್ಲಿ ತೇವಾಂಶ ಸಿಕ್ಕಿದರೆ ಅದು ಒಳ್ಳೆಯ ಫಲವತ್ತತೆಯನ್ನು ಕೊಡುತ್ತದೆ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.